ವೃಂದಾವನವೇ ಮಂದಿರವಾಗಿಹೆ ಇಂದಿಹೇ ಶ್ರೀ ತುಳಸಿ. ವೃಂದಾವನವೇ ಮಂದಿರವಾಗಿಹೆ ಇಂದಿಹೇ ಶ್ರೀ ತುಳಸಿ. ನಂದನಂದನ ಮುಕುಂದಗೆ ಪ್ರಿಯಳಾದ ಚಂದದ ಶ್ರೀ ತುಳಸಿ. ನಂದನಂದನ ಮುಕುಂದಗೆ ಪ್ರಿಯಳಾದ ಚಂದದ ಶ್ರೀ ತುಳಸಿ. ವೃಂದಾವನವೇ ಮಂದಿರವಾಗಿಹೆ ಇಂದಿರೆ.
ಉತ್ಥಾನ ದ್ವಾದಶಿ, ಉತ್ಥಾನ ದ್ವಾದಶಿ ದಾನಿ ತುಳಸಿ ಪೂಜೆ. ಅಂಚಾದಪುನಗ ದಕ್ಷಿಣಾಯನದ ದೇವರು ಯೋಗ ನಿದ್ರೆ ಉಪ್ಪೇರು ಒಂದು ಯೋಗ ನಿದ್ರೆಯನ್ನು ಬುಡ್ದು ನನ ದುಂಬುಗು ಧನುರ್ಮಾಸ ಬರ್ಪುಂಡು. ಧನುರ್ಮಾಸ ಅಂದ್ ನಾವು ಆ ಬೊಲ್ಪಾಪುನೆಕ್ ದುಂಬಾಪುನಂಚಿತ್ತಿನ ಕಾಲಗೆ. ಅಂಚಾದಪುನಗ ಉತ್ತರಾಯಣ ಅಂದ್ ಬಂದಾಗ ಮಕರ ಸಂಕ್ರಾಂತಿ ಹಿಡಿದು ಬೊಕ್ಕ ಬೊಲ್ಪಾಪುನಂಚಿತ್ತಿನ ಕಾಲ ದೇವರು ನಿದ್ರೆ ಬುಡ್ದು ಲಕ್ವೇರು. ಅಂಚಾದಪುನಗ ಆ ಧನುರ್ಮಾಸೊಡ್ದು ಪೂರ್ವಡು ಉತ್ಥಾನ ಬಂಡ ನಮ್ಮ ದೇವರನ್ನು ಎಚ್ಚರಿಕೆಯನ್ನು ಕೊರ್ಪುಂಡು. ಅದನ್ನು ಪನ್ನಗ ನನ ಬೊಲ್ಪಾಪುನು ದೇವರ ಲಕ್ಕಲೆ ಎಂದು ಬಂದು ಆ ಕ್ಷೀರಸಾಗರದ ಮಧ್ಯಡುಪ್ಪುನಂಚಿತ್ತಿನ ಭಗವಂತನ ಆ ಕಲ್ಪನೆಯನ್ನು ಮಂತೊಂದು ಆ ಪೇರನ್ನು ಬುಡ್ದು ದೇವರನ್ನ ಲಕ್ಕಲೆ ಆಪನಂಚಿತ್ತಿನ ಕಾರ್ಯಾಭಾಗವನ್ನು ಮಾತ ನಮ್ಮ ಜಗತ್ತಿನ ಸೃಷ್ಟಿ ಕಾರ್ಯನು ಮಾತ ಪೊರ್ಲು ಸಾಂಗ ಮಂತು ಕೊರ್ಲಿ ಎಂದು ಬಂದು ದೇವರ ಪ್ರಾರ್ಥನೆ ಮಂತೊಂದು. ಇಂಚ ವಿಶೇಷವಾದ ಬನ್ನಗ ಆ ತುಳಸಿ ಮೂಲೊಡೆ ದಾಯ ಮನ್ಪೊಡು ಬನ್ನಗ ಎನ್ಮೂಲೆ ಸರ್ವತೀರ್ಥಾನ್ ಎನ್ಮಧ್ಯೆ ಸರ್ವದೇವತಾಃ ಯದಗ್ರೇ ಸರ್ವವೇದಶ್ಚ ತುಳಸಿ ತ್ವಂ ನಮಾಮ್ಯಹಂ ಬಂದು ಮಾತಾ ಆ ತೀರ್ಥ ಮಾತಾ ಓಲೋಲ್ಬೋದು ಮೀಯೋಡು ಆ ತುಳಸಿದ ಆ ಮುದೆರಡೆ ಮಾತಾ ತೀರ್ಥದ ಆ ಸನ್ನಿಧಾನ ಉಂಡು. ಅಂಚನೆ ತುಳಸಿದ ಆ ವೃಕ್ಷದ ಆ ಸಸ್ಯದ ಮಧ್ಯೊಡೆ ಮಾತಾ ದೇವತೆನಕಲ ಸನ್ನಿಧಾನ ಉಂಡು. ಅಂಚನೆ ಆ ತುಳಸಿದ ಆ ಕೊಡಿಟ್ ಮಾತಾ ಆ ವೇದ ಉಪನಿಷತ್ತದ ಮಾತ ಸನ್ನಿಧಾನ ಉಂಡು. ಅಂಚಾದ ಅಂಚಿತ್ತನ ಆ ತುಳಸಿದ ಮೂಲೊಡೆ ಆ ದೇವರನ್ನ ಎಚ್ಚರಿಕೆ ಮಂತಿನ ಅಂಚಿತ್ತನ ಆ ಶಾಸ್ತ್ರ ವಿಚಾರ. ಅಂಚಾದ ಕೊರ್ನಂಚಿತ್ತನ ಅರ್ಜುನ ಮಾತ ಭಗವಂತಿ ಸಂತೋಷ ಸ್ವೀಕಾರ ಒಂದು ಶ್ರದ್ಧಾಭಕ್ತಿ ಪುರಸ್ಸರವಾದ ಮುನ್ನಟ್ಟಿನ ಪ್ರಾರ್ಥನೆ.
ತುಳಸಿಯ ವನದಲ್ಲಿ ಹರಿಯಿಹನೆಂಬುದು ಶ್ರುತಿ ಸಾರುತ್ತಿದೆ ಕೇಳಿ.
ತುಳಸಿ ದರ್ಶನದಿಂದ ದುರಿತಗಳೆಲ್ಲ ಹರಿದು ಹೋಗೋದು ಕೇಳಿ. ತುಳಸಿ ಸ್ಪರ್ಶನದಿಂದ ದೇಹ ಪಾವನವೆಂದು ನೀವೆಲ್ಲ ತಿಳಿದು ಕೇಳಿ. ತುಳಸಿ ಸ್ಮರಣೆ ಮಾಡಿ ಸಕಲಿಷ್ಟವ ಪಡೆದು ಸುಖದಲ್ಲಿ ನೀವು ಬಾಳಿ. ವೃಂದಾವನವೇ ಮಂದಿರವಾಗಿಯೇ ಇಂದಿಹೇ ಶ್ರೀ ತುಳಸಿ.